ಎಸೌದು ಪ್ರತಾಪ್ ಅವರು ಶೋ ಇಂದ ಹೊರ ಬಂದಿದ್ದಾರೆ, ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ತುಂಬಾ ಜನ ಹೇಳ್ತಾರೆ. ಜೊತೆಗೆ ಫೋಟೋಗಳು ಕೂಡ ಬರಲಾಗಿದೆ. ನೋಡ್ತಾ ಇರ್ಬೋದು, ಮತ್ತೊಮ್ಮೆ ಆಫೀಸ್ನಲ್ಲಿ ಜಾಸ್ತಿ ಸಮಯ, ಹೆಚ್ಚಿನ ಸಮಯವನ್ನು ಕೂಡ ಕಳೀತಿದ್ದಾರೆ, ಕೆಲಸವನ್ನು ಕೂಡ ಶುರು ಮಾಡ್ಕೊಂಡಿದ್ದಾರೆ. ಪ್ರಾಕ್ಟೀಸ್ ರಿಹರ್ಸಲ್ಸ್ಗೂ ಕೂಡ ಹೋಗಿಲ್ಲ. ಹೀಗಾಗಿ ಎಪಿಸೋಡ್ನಲ್ಲಿ ನೀವು ನೋಡಿರ್ಬೋದು, ಬರಲೇ ಇಲ್ಲ ಪ್ರತಾಪ್. ಪ್ರತಾಪ್ ಅವ್ರನ್ನ ಪ್ರೋಮೋದಲ್ಲೂ ಕೂಡ ತೋರಿಸಿಲ್ಲ, ಎಪಿಸೋಡ್ನಲ್ಲೂ ಕೂಡ ತೋರಿಸಿಲ್ಲ. ಹೀಗಾಗಿ ಪ್ರತಾಪ್ ಅವರು ಶೋ ಇಂದ ಹೊರ ಬಂದಿದ್ದಾರೆ ಅನ್ನುವಂಥ ಮಾಹಿತಿಯು ಕೂಡ ಗೊತ್ತಾಗ್ತಾ ಇದೆ. ಜೊತೆಗೆ ನಿರಂಜನ್ ದೇಶಪಾಂಡೆ ಅವರು ಕೂಡ ಮಾತನಾಡಿದ್ದು, ಪ್ರತಾಪ್ ಅವ್ರನ್ನ ನಾವು ತುಂಬಾನೇ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಶೋನಲ್ಲಿ ಇರಿ, ನಿಮಗೆ ಜಾಸ್ತಿ ರೀತಿಯಲ್ಲಿ ಟಿ ಆರ್ ಪಿಯು ಕೂಡ ಸಿಗುತ್ತೆ, ಒಳ್ಳೆ ರೀತಿಯಲ್ಲಿ ಜನರು ಇಷ್ಟಪಟ್ಟಿದ್ದಾರೆ, ಅವರೇ ಬೇಕು ಅಂತಿದ್ದಾರೆ. ಸೊ ಹೀಗಾಗಿ ನೀವು ಕೂಡ ಒಂದು ಚೆನ್ನಾಗಿ ನಟನೆ ಮಾಡ್ತಾ ಇದ್ದೀರಾ, ಕಾಮಿಡಿ ಮಾಡ್ತಿದ್ದೀರಾ, ಮುಂದುವರಿಸಿ ಅಂತ ಕೂಡ ಹೇಳಿದ್ರು. ನನಗೆ ಮೈಂಡ್ ಸರಿ ಇಲ್ಲ, ಡುವಲ್ ಮೈಂಡೆಡ್ ಆಗ್ತಿದೆ, ಹೀಗಾಗಿ ನನಗೆ ಅದು ಆಗ್ತಾ ಇಲ್ಲ, ನಾನು ಇದರಿಂದ ಹೊರ ಬರ್ತೀನಿ ಅನ್ನುವಂಥ ಮಾತನ್ನ ನಿರಂಜನ್ ಅವರ ಹತ್ರ ಕೂಡ ಪ್ರತಾಪ್ ಅವರು ತಿಳಿಸ್ತಾರಂತೆ, ಖುದ್ದು ಮಾತನಾಡಿದ್ರಂತೆ. ಸೊ ಹೀಗಾಗಿ ತುಂಬಾ ಜನ ಒತ್ತಾಯ ಮಾಡಿದ್ರು ಕೂಡ ಪ್ರತಾಪ್ ಅವ್ರಿಗೆ ಇಲ್ಲಿ ಇಷ್ಟವಾಗ್ತಿಲ್ವಂತೆ, ಇರೋಕ್ ಆಗ್ತಿಲ್ವಂತೆ. ಸೊ ಹೀಗಾಗಿ ಪ್ರತಾಪ್ ಅವರು ಒಂದು ಗಿಚ್ಚಿ ಗಿಲಿ ಗಿಲಿ ಶೋ ಇಂದ ಹೊರ ಬಂದಿದ್ದಾರೆ, ಹೊರ ನಡೆದಿದ್ದಾರೆ ಅನ್ನುವಂಥ ಮಾತುಗಳು ಈಗ ಸದ್ಯಕ್ಕೆ ಪ್ರಸ್ತುತ ಪ್ರೆಸೆಂಟ್ ಆಗಿ ಸಿಗ್ತಾ ಇದೆ. ಒಂದು ಮಾಹಿತಿ ಕೂಡ ಲಭ್ಯವಾಗಿದೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಇವರ ಕಡೆಯಿಂದ ಯಾವುದಾದ್ರೂ ಕ್ಲಾರಿಟಿ ಸಿಗುತ್ತಾ, ಯಾವ್ದ್ರ ಬಗ್ಗೆ ಇವರು ಮಾಹಿತಿಯನ್ನ ಕೊಡ್ತಾರೆ, ಏನ್ ಕತೆ ಏನ್ ವಿಚಾರ ಅಂತ. ವರ್ತೂರ್ ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವರು ಡ್ಯಾನ್ಸ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಕಳೆದ ಎಪಿಸೋಡ್ನಲ್ಲಿ ಸಖತ್ತಾಗಿ ಡ್ಯಾನ್ಸ್ ಜೊತೆಗೆ ಸ್ಕಿಟ್ ಅನ್ನು ಕೂಡ ಮಾಡಿದ್ರು. ಜೊತೆಗೆ ಗ್ರ್ಯಾಂಡ್ ಓಪನಿಂಗ್ ದಿವಸ ಕೂಡ ಸಖತ್ತಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ರು. ಆದ್ರೆ ಈಗ ನೋಡಿದ್ರೆ ಪ್ರತಾಪ್ ಅವರು ಕಾಣಿಸ್ಕೋತಾನೆ ಇಲ್ಲ. ಈ ವಾರದ ಒಂದು ಪರ್ಫಾರ್ಮೆನ್ಸ್ಗೂ ಕೂಡ ಅವರು ಬರಲೇ ಇಲ್ಲ, ಏನಾಯ್ತು ಅಂತ ಕೂಡ ಗೊತ್ತಿಲ್ಲ.